ಸ್ನೇಹಿತರೆ, ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು mahabharat ದ ಅತಿ ಪ್ರಮುಖ, ಅತಿ ಜನಪ್ರಿಯ, ಅತಿ ಚಾರಿತ್ರಾತ್ಮಕ ವ್ಯಕ್ತಿತ್ವದ ಬಗ್ಗೆ. ಅವರೇ ಶ್ರೀಕೃಷ್ಣ. ಆದರೆ ಈ ಕೃಷ್ಣ ಯಾರು? ಅವರು ದೈವ ಸ್ವರೂಪವೇ ಅಥವಾ ಸಾಮಾನ್ಯ ಮನುಷ್ಯನೇ? ಅಥವಾ ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವೇ? ಅಥವಾ ಇವೆಲ್ಲವನ್ನು ಮೀರಿ ಇನ್ನೇನೋ ಅದ್ಭುತವಾದ ವ್ಯಕ್ತಿತ್ವವೇ? ಇಂದಿಗೂ ಯಾರೂ ನಿಖರವಾಗಿ ಹೇಳಲಾಗಿಲ್ಲ, ಏಕೆಂದರೆ ಕೃಷ್ಣನು ಬಹುಮುಖಿಯಾಗಿದ್ದವನು. ಯುದ್ಧ ಭೂಮಿಯಲ್ಲಿ ನಿರ್ಭಯ ನಾಯಕ, ಗೋಕುಲದಲ್ಲಿ ಆಟವಾಡುವ ಗೋಪಾಲ, ರಾಧೆಗೆ ಪ್ರಿಯಕರ, ಪಾಂಡವರಿಗೆ ಮಾರ್ಗದರ್ಶಕ ಮತ್ತು ಅಸುರರಿಗೆ ಸಂಹಾರಕ. ಶ್ರೀಕೃಷ್ಣ ಪರಮಾತ್ಮನು ದೈವ ಸ್ವರೂಪರಾದರೂ ಜನ್ಮವನ್ನು ಮನುಷ್ಯನಾಗಿ ತೆಗೆದುಕೊಂಡರು. ಮನುಷ್ಯನು ಅನುಭವಿಸುವ ಎಲ್ಲ ಸಂತೋಷ, ತೊಂದರೆ ಅವರು ಸಹ ಅನುಭವಿಸಿದರು. ಅವರು ಈ ಭೂಲೋಕಕ್ಕೆ ಬಂದಿದ್ದೇ ಒಂದು ದೈವ ಸಂದೇಶವನ್ನು ನೀಡಲು. ಆ ಸಂದೇಶ ಏನು? ಅವರು ಅನುಭವಿಸಿದ ಕಷ್ಟ ಸಂಕಟಗಳು ಯಾವ್ಯಾವು? ಭೂಮಿಯಲ್ಲಿ ಅವರ ಅಸ್ತಿತ್ವದ ಮಹತ್ವವೇನು? ಧರ್ಮವನ್ನು ರಕ್ಷಿಸಲು ಅವರು ಮಾಡಿದ ತ್ಯಾಗಗಳೇನು? ಇವುಗಳನ್ನೆಲ್ಲ ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜನನದಿಂದ mahabharat ದ ಕುರುಕ್ಷೇತ್ರದ ಯುದ್ಧದವರೆಗಿನ ಶ್ರೀಕೃಷ್ಣನ ಅಸಾಧಾರಣ ಪ್ರಯಾಣವನ್ನು. ಇಂತಹ ಧರ್ಮ ಯಾತ್ರೆಯಲ್ಲಿ ನೀವು ನಮ್ಮೊಂದಿಗೆ ಇರಬೇಕಾದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ತಕ್ಷಣ ತಲುಪುತ್ತದೆ. ಕೃಷ್ಣನ ಜನನದ ಚರಿತ್ರೆ. ಕಳೆದ ಐದು ಸಾವಿರ ವರ್ಷಗಳ ಹಿಂದೆ ದ್ವಾಪರ ಯುಗದ ಕೊನೆಯ ದಿನಗಳಲ್ಲಿ ಮನುಷ್ಯರ ಹೃದಯಗಳಲ್ಲಿ ಅಜ್ಞಾನ, ಸ್ವಾರ್ಥ, ಕ್ರೂರತೆ ಮತ್ತು ಅಧರ್ಮ ಹೆಚ್ಚಾಗಿದ್ದ ಕಾಲ. ಮಥುರಾದಲ್ಲಿ ಯಾದವ ಕುಲದ ಧೈರ್ಯಶಾಲಿ ರಾಜನಾದ ಉಗ್ರಸೇನನ ಮಗ ಕಂಸ ತನ್ನದೇ ಸಹೋದರಿ ದೇವಕಿಯ ವಿವಾಹಕ್ಕೆ ಬಂದಾಗ ಒಂದು ಆಕಾಶವಾಣಿ ಕೇಳಿದನು. ಕಂಸ, ನಿನ್ನ ಸಹೋದರಿಯ ಎಂಟನೇ ಸಂತಾನವೇ ನಿನ್ನ ನಾಶಕ್ಕೆ ಕಾರಣವಾಗುವನು ಎಂದು. ಭಯ, ಅಹಂಕಾರ ಮತ್ತು ಕ್ರೌರ್ಯದ ಮಿಶ್ರಣದಿಂದ ಕಂಸ ತನ್ನ ಸಹೋದರಿಯನ್ನು, ಮಾವನಾದ ವಾಸುದೇವನನ್ನು ಕಾರಾಗೃಹಕ್ಕೆ ತಳ್ಳಿದನು. ಪ್ರತಿ ಬಾರಿ ದೇವಕಿಗೆ ಮಕ್ಕಳಾದಾಗ ಅವರನ್ನು ಕಂಸ ತನ್ನ ಕೈಯಿಂದಲೇ ಕೊಂದನು. ಎಂಟನೆಯ ಮಗುವಿನ ದಿನ ಬಂತು. ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿ, ಮಧ್ಯರಾತ್ರಿ ಮಳೆ ಸುರಿಯುತ್ತಿತ್ತು. ಯಮುನಾ ನದಿ ಉಕ್ಕಿ ಹರಿಯುತ್ತಿತ್ತು.
ಕಾರಾಗೃಹದೊಳಗೆ ಪ್ರಕಾಶಮಾನವಾದ ಒಂದು ಶಿಶು ಜನಿಸಿತು. ಅವರೇ ಶ್ರೀಕೃಷ್ಣ. ಆ ಕ್ಷಣ ಕಮಲಮುಖದ ದೇವರು ನಿಜ ಸ್ವರೂಪ ತೋರಿಸಿ ವಾಸುದೇವ ದೇವಕಿಗೆ ಹೀಗೆ ಹೇಳುತ್ತಾರೆ: ನಾನು ವಿಷ್ಣುವಿನ ಎಂಟನೇ ಅವತಾರ. ನಿನ್ನಿಂದಲೇ ಧರ್ಮ ಸ್ಥಾಪನೆಗಾಗಿ ಜನ್ಮವನ್ನು ಪಡೆದಿದ್ದೇನೆ. ನನ್ನನ್ನು ಗೋಕುಲಕ್ಕೆ ಬಿಟ್ಟು ಬಿಡಿ ಎಂದು ಹೇಳಿದರು. ಶ್ರೀಕೃಷ್ಣನ ಬಾಲ್ಯ ಗೋಕುಲದಲ್ಲಿ. ಮಹಾಮಳೆಯಲ್ಲಿ ವಾಸುದೇವ ಶಿಶುವನ್ನು ಚಿಕ್ಕ ಬಟ್ಟೆಯಲ್ಲಿ ಸುತ್ತಿಕೊಂಡು ಯಮುನೆಯನ್ನು ದಾಟಿದನು. ಗೋಕುಲದ ನಂದ ಗೋಪನ ಮನೆಗೆ ಹೋಗಿ ಅಲ್ಲಿ ಜನಿಸಿದ ಯಶೋದೆಯ ಹೆಣ್ಣು ಮಗುವಿನೊಂದಿಗೆ ಬದಲಾಯಿಸಿ ಬಂದರು. ಗೋಕುಲದಲ್ಲಿಯೇ ಕೃಷ್ಣ ಬೆಳೆದದ್ದು. ಅವನು ಸಾಮಾನ್ಯ ಬಾಲಕನಂತೆ ಇರಲಿಲ್ಲ. ಅಸಾಧಾರಣ ಚಟುವಟಿಕೆಗಳು, ನಗು ಮತ್ತು ಕಪಟದ ಆಟಗಳು. ಆದರೆ ಕಂಸ ತನ್ನ ಹಂತಕರನ್ನು ಕೃಷ್ಣನನ್ನು ಕೊಲ್ಲಲು ಕಳುಹಿಸುತ್ತಲೇ ಇದ್ದನು. ಪೂತನ, ಶಟಕಾಸುರ, ತ್ರಿನಾವರ್ತ ಎಲ್ಲರನ್ನೂ ಕೃಷ್ಣ ಬಾಲ್ಯದಲ್ಲಿಯೇ ಸಂಹರಿಸಿದ್ದನು. ರಾಧಾ ಮತ್ತು ಕೃಷ್ಣನ ಪ್ರೇಮ. ಗೋಕುಲದಲ್ಲಿ ಕೃಷ್ಣನ ಆಟಗಳು, ಬೆಣ್ಣೆ ಕಳ್ಳತನ, ಬಾಸುರಿನಾದ ಇವೆಲ್ಲಗಳ ಗೋಪಿಗಳ ಮನಸ್ಸನ್ನು ಸೆಳೆದವು. ಆದರೆ ಎಲ್ಲರ ಹೃದಯಕ್ಕಿಂತ ಆಳವಾಗಿ ಕೃಷ್ಣನ ಹೃದಯದಲ್ಲಿ ನೆಲೆಸಿದ್ದವರು ರಾಧಾ. ರಾಧಾ ಮತ್ತು ಕೃಷ್ಣನ ಸಂಬಂಧ ಕೇವಲ ಪ್ರೇಮವಲ್ಲ, ಅದು ಆತ್ಮ ಮತ್ತು ಪರಮಾತ್ಮನ ಸಂಗಮದ ಸಂಕೇತ. ಅವರು ಒಟ್ಟಿಗೆ ಕಳೆಯುತ್ತಿದ್ದ ಕ್ಷಣಗಳು, ಯಮುನಾ ತೀರದಲ್ಲಿ ಬಾಸುರಿನಾದ, ಬೃಂದಾವನದ ವನ ಸಂಚಾರ ಇವು ಗೋಕುಲದ ಜೀವನವೇ ಆಗಿತ್ತು. ಆದರೆ ಒಂದು ದಿನ ಮಥುರಾದಿಂದ ಸುದ್ದಿ ಬಂದಿತು. ಕಂಸ ತನ್ನ ಅಪರಾಧಗಳನ್ನು ಮುಂದುವರಿಸುತ್ತಿದ್ದನು. ಧರ್ಮವನ್ನು ರಕ್ಷಿಸಲು ಕೃಷ್ಣ ಮಥುರಾಗೆ ಹೋಗಬೇಕಾಯಿತು. ಆಗ ರಾಧಾ ಕೃಷ್ಣನಿಗೆ ಒಂದು ಮಾತನ್ನು ಕೇಳುತ್ತಾಳೆ. ರಾಧಾ ಕೃಷ್ಣನನ್ನು ಕೇಳಿದಳು, ನೀನು ಹೋದ ಮೇಲೆ ನನ್ನ ಬದುಕೇನು? ಆಗ ಕೃಷ್ಣ ಮೃದುವಾಗಿ ಉತ್ತರಿಸಿದನು, ರಾಧೆ, ನಮ್ಮ ಪ್ರೇಮ ದೇಹದಲ್ಲಿ ಸೀಮಿತವಲ್ಲ, ಅದು ಆತ್ಮದಲ್ಲಿ ನೆಲೆಸಿದೆ. ನಾನು ಮಥುರಾಗೆ ಹೋಗುತ್ತಿದ್ದೇನೆ, ಆದರೆ ನನ್ನ ಹೃದಯ ನಿನ್ನಲ್ಲಿಯೇ ಇರುತ್ತದೆ ಎಂದು ಹೇಳಿದನು. ಧರ್ಮಕ್ಕಾಗಿ, ತನ್ನ ಕರ್ತವ್ಯಕ್ಕಾಗಿ ಕೃಷ್ಣ ತನ್ನ ಅತಿ ಪ್ರೀತಿಯ ರಾಧೆಯಿಂದ ದೂರವಾಗಿ ಮಥುರಾಗೆ ಪ್ರಯಾಣಿಸಿದ. ಅವರ ವಿಯೋಗ ಕಣ್ಣೀರಿನಿಂದ ತುಂಬಿದ್ದರೂ ಅದೇ ಅವರ ಪ್ರೇಮದ ಶ್ರೇಷ್ಠತೆಯನ್ನು ತೋರಿಸಿತು.
ಕಂಸನ ಸಂಹಾರ. ಕೃಷ್ಣ ಮಥುರಾಗೆ ಬಂದ ದಿನ ಕಂಸನು ಅರಮನೆಯಲ್ಲಿಯೇ ಅಹಂಕಾರದಿಂದ ಕುಳಿತಿದ್ದ. ಕೃಷ್ಣನು ತನ್ನ ಸಹೋದರ ಬಲರಾಮನೊಂದಿಗೆ ಯುದ್ಧ ಭೂಮಿಗೆ ಕಾಲಿಟ್ಟರು. ಮಲ್ಲಯುದ್ಧದಂತೆ ಕಂಸನೊಂದಿಗೆ ಹೋರಾಡಿ ಅವನ ದುರಾಚಾರಕ್ಕೆ ಅಂತ್ಯ ಮಾಡಿದನು. ಕಂಸನು ನೆಲಕ್ಕುರುಳಿದ ಕ್ಷಣದಲ್ಲಿಯೇ ಮಥುರಾ ಜನತೆ ಜಯಕೃಷ್ಣ ಎಂದು ಘೋಷಿಸಿದರು. ಆ ದಿನದಿಂದ ಧರ್ಮವನ್ನು ಕಾಪಾಡುವ ಕೃಷ್ಣನ ಯಾತ್ರೆ ಇನ್ನೂ ತೀವ್ರವಾಯಿತು. mahabharat ದ ಕಾಲದ ಕೃಷ್ಣ. ಅಲ್ಲಿ ಕೃಷ್ಣನು ಕೇವಲ ದೇವರಾಗಿಯೇ ಅಲ್ಲ, ಮನುಷ್ಯನಾಗಿ ಬದುಕಿನ ಕಠಿಣ ಸತ್ಯಗಳನ್ನು ಅನುಭವಿಸಿದ ಸಾಕ್ಷಿಯಾದ. ಅವನು ರಾಜಧಾನಿಯ ಸಿಂಹಾಸನದಲ್ಲಿ ಕುಳಿತು ರಾಜಭೋಗವನ್ನೇ ಸವಿಯಲಿಲ್ಲ. ಆದರೆ ನೀತಿ ಸತ್ಯಗಳನ್ನು ರಕ್ಷಿಸಲು ಪಾಂಡವರ ಕೈ ಹಿಡಿದು ಕೌರವರ ಅನ್ಯಾಯದ ಎದುರು ನಿಂತನು. ಕೌರವರ ವಿರೋಧಿ. ಕೃಷ್ಣನು ಕೌರವರನ್ನು ದ್ವೇಷದಿಂದ ಅಲ್ಲ, ಅವರ ಅಧರ್ಮದಿಂದ ವಿರೋಧಿಸಿದನು. ಕೌರವರ ಅನ್ಯಾಯ, ಲೋಭ ಮತ್ತು ಅಧಿಕಾರ ಆಸೆಯನ್ನು ತಡೆಯಲು ಅವನು ಸಾಧ್ಯವಾದ ಎಲ್ಲ ಶಾಂತಿಯ ಪ್ರಯತ್ನಗಳನ್ನೂ ಮಾಡಿದ. ಕುರುಕ್ಷೇತ್ರ ಯುದ್ಧಕ್ಕೂ ಮುನ್ನ ಶಾಂತಿ ಸಂದೇಶವನ್ನು ಕೌರವರ ಅರಮನೆಯಲ್ಲಿ ಕೊಟ್ಟಾಗ ದುರ್ಯೋಧನನು ಅವನನ್ನು ಬಂಧಿಸಲು ಯತ್ನಿಸಿದ. ಆದರೆ ಕೃಷ್ಣನು ತನ್ನ ವಿಶ್ವರೂಪವನ್ನು ತೋರಿಸಿದನು. ಧರ್ಮದ ಹೋರಾಟ. ಯುದ್ಧ ಭೂಮಿಯಲ್ಲಿ ಧರ್ಮದ ಯೋಧನಾದ ಅರ್ಜುನನು ಕುಸಿದು ಬಿದ್ದ. ಬಂಧು ಮಿತ್ರರ ವಿರುದ್ಧ ಯುದ್ಧ ಮಾಡುವ ಶಂಕೆಯಲ್ಲಿ ಗಾಂಡೀವವನ್ನು ತೆಳಗಿಟ್ಟ. ಅಲ್ಲಿ ಕೃಷ್ಣನು ಸಾರಥಿಯಾಗಿ ಮಾತ್ರವಲ್ಲ, ಜಗತ್ತಿನ ಗುರುವಾಗಿ ಬದಲಾದ. ಭಗವದ್ಗೀತೆಯ ಉಪದೇಶದಲ್ಲಿ ಕರ್ಮಾನೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಎಂಬ ನಿತ್ಯ ಸತ್ಯವನ್ನು ಹೇಳಿದನು. ಯುದ್ಧದ ಅಂತ್ಯ. ಯುದ್ಧದ ಬಳಿಕ ಪಾಂಡವರ ವಿಜಯವಾಯಿತು. ಆದರೆ ಕೃಷ್ಣನಿಗೆ ಅದು ಸಂತೋಷದ ದಿನವಾಗಿರಲಿಲ್ಲ. ಲಕ್ಷಾಂತರ ಜೀವಿಗಳ ಬಲಿಯಾದ ಯುದ್ಧವನ್ನು ಅವನು ಕೇವಲ ಧರ್ಮ ಸ್ಥಾಪನೆಗಾಗಿ ನಡೆಸಬೇಕಾಗಿತ್ತು. ಕೃಷ್ಣನು ತನ್ನ ದ್ವಾರಿಕೆಗೆ ಹಿಂತಿರುಗಿ ರಾಜನಾಗಿಯೂ ಪ್ರಜೆಗಳ ಪಾಲಕನಾಗಿಯೂ ಜೀವನ ಮುಂದುವರೆಸಿದ. ಗಾಂಧಾರಿಯ ಶಾಪ. mahabharat ಯುದ್ಧದಲ್ಲಿ ಪಾಂಡವರು ಗೆದ್ದಾಗ ಗಾಂಧಾರಿ ತನ್ನ ನೂರು ಮಕ್ಕಳನ್ನು ಕಳೆದುಕೊಂಡ ದುಃಖದಲ್ಲಿ ಮುಳುಗಿದ್ದಳು. ಅವಳಿಗೆ ತಿಳಿದಿತ್ತು ಕೃಷ್ಣನೇ ಈ ಯುದ್ಧವನ್ನು ನಡೆಸಿದ್ದವನು ಎಂದು. ಅವನ ಯುಕ್ತಿಗಳಿಲ್ಲದೆ ಪಾಂಡವರು ಗೆಲ್ಲುತ್ತಿರಲಿಲ್ಲ ಎಂದು ಕೋಪದಿಂದ ಗಾಂಧಾರಿ ಕೃಷ್ಣನಿಗೆ ಶಾಪವನ್ನು ಕೊಟ್ಟಳು.
ಕೃಷ್ಣ, ನನ್ನ ಮಕ್ಕಳನ್ನು ಕಳೆದುಕೊಂಡಂತೆಯೇ ನಿನ್ನ ವಂಶವು ನಾಶವಾಗುತ್ತದೆ. ನಿನ್ನ ಪ್ರಾಣವು ಯಾದವ ಕುಲದ ಹಾಳುತನದ ಮಧ್ಯೆ ಅಂತ್ಯವಾಗುತ್ತದೆ ಎಂದು ಗಾಂಧಾರಿ ಕೃಷ್ಣನಿಗೆ ಶಾಪ ಹಾಕುತ್ತಾಳೆ. ಕೃಷ್ಣ ಮೌನವಾಗಿ ಆ ಶಾಪವನ್ನು ಸ್ವೀಕರಿಸಿದರು, ಏಕೆಂದರೆ ಅದು ಕಾಲಚಕ್ರದ ಒಂದು ಭಾಗವೆಂದು ತಿಳಿದಿದ್ದರು. ಶಾಪದ ಫಲ. ಕೃಷ್ಣನ ಜೀವನದ ಕೊನೆಯ ಅಧ್ಯಾಯ ಕರುಣಾಜನಕ. ಯಾದವರಲ್ಲಿ ಒಳಗಿನಿಂದಲೇ ಕಲಹ ಉಂಟಾಯಿತು. ಅದು ದೊಡ್ಡ ಘರ್ಷಣೆಯಾಗಿ ಪರಸ್ಪರ ಸಂಹಾರಕ್ಕೆ ಕಾರಣವಾಯಿತು. ಅಹಂಕಾರದಿಂದ ಯಾದವರ ವಿನಾಶವಾಯಿತು. ಗಾಂಧಾರಿಯ ಶಾಪದ ಪ್ರಭಾವದಿಂದ ಕೃಷ್ಣನು ತನ್ನ ಜೀವದ ಕೊನೆಯ ದಿನಗಳಲ್ಲಿ ಬಲರಾಮನ ನಿರ್ಗಮನವನ್ನು ಕಂಡನು. ಅಂತಿಮವಾಗಿ ಬಾಣವೊಂದನ್ನು ಬೇಟೆಗೆಂದು ಬಿಟ್ಟ ಬೇಟೆಗಾರನು ಕಾಡಿನ ಮಧ್ಯೆ ವಿಶ್ರಾಂತಿಯಾಗಿದ್ದ ಕೃಷ್ಣನ ಪಾದಕ್ಕೆ ಬಂದು ಬಿದ್ದಿತು. ಕೃಷ್ಣ ತನ್ನ ದೇಹವನ್ನು ತ್ಯಜಿಸಿ ಸ್ವಧಾಮಕ್ಕೆ ಪ್ರಯಾಣಿಸಿದನು. ಕೃಷ್ಣನ ಅಂತಿಮ ಸಂದೇಶ. ಶ್ರೀಕೃಷ್ಣನ ಜೀವನ ಬಾಲ್ಯದ ಕಷ್ಟದಿಂದ ಯುದ್ಧಭೂಮಿಯ ಗೀತೋಪದೇಶವರೆಗೂ ನಮಗೆ ಹೇಳುವುದು ಒಂದೇ: ಧರ್ಮಕ್ಕಾಗಿ ಬದುಕು, ಸ್ನೇಹವನ್ನು ಕಾಪಾಡು, ಅಧರ್ಮದ ವಿರುದ್ಧ ನಿಲ್ಲು ಮತ್ತು ಬದುಕಿನ ಪ್ರತಿ ಕ್ಷಣವೂ ಕರ್ಮಯೋಗಿಯಾಗಿ ನಡೆಸು ಎಂದು. ಭಗವಾನ್ ಶ್ರೀಕೃಷ್ಣನು ಯುಗಯುಗಾಂತರಕ್ಕೂ ಅಜರಾಮರವಾದ ಹೆಸರು. ಅವರು ದೇವರು, ಆದರೆ ಮಾನವನಾಗಿ ಬಾಳಿದರು. ಹೀಗಾಗಿ ಶ್ರೀಕೃಷ್ಣನ ಕತೆ ಕೇವಲ ಪೌರಾಣಿಕ ಕಥೆಯಲ್ಲ, ಅದು ಬದುಕಿನ ಮಾರ್ಗದರ್ಶಕ, ಧೈರ್ಯದ ದೀಪ ಮತ್ತು ನಂಬಿಕೆಯ ಸಂಕೇತ. ಇದು ಶ್ರೀಕೃಷ್ಣನ ಮಹಾನ್ ಜೀವನ ಯಾತ್ರೆ. ಹಾಗಾದರೆ ಈಗ ಹೇಳಿ, ಈ ಸಂಪೂರ್ಣ ಕಥೆಯನ್ನು ಕೇಳಿದ ಮೇಲೆ ಶ್ರೀಕೃಷ್ಣ ಯಾರಾಗಿದ್ದರು ಎಂಬುದರ ಬಗ್ಗೆ ನಿಮಗೆ ಏನು ತೋರುತ್ತದೆ? ಅವರು ಕೇವಲ ಮನುಷ್ಯನ ಅಥವಾ ಜೀವನವನ್ನು ನಿಯಂತ್ರಿಸುವ ಪರಮಾತ್ಮನ? ಈ ವಿಡಿಯೋ ನಿಮಗೆ ಎಲ್ಲ ಉತ್ತರಗಳನ್ನು ಕೊಟ್ಟಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಈ ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಪ್ರತಿಯೊಂದು ಲೈಕ್ ಮತ್ತು ಶೇರ್ ನಮಗೆ ಮತ್ತಷ್ಟು ಉತ್ತಮ ಕತೆಗಳನ್ನು ತರುವ ಶಕ್ತಿ ನೀಡುತ್ತದೆ. ಧನ್ಯವಾದಗಳು ಹಾಗೂ ಜೈ ಶ್ರೀಕೃಷ್ಣ.